ಓಂ ನಮೋ ನಾರಾಯಣಾಯ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಹೊಸ ವರುಷ ಆಂಗ್ಲ ನಾಮ ವರ್ಷದ ಪ್ರಕಾರ ನಾವು ಪ್ರತಿನಿತ್ಯವೂ ಕೂಡ ವ್ಯವಹಾರದಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್, ಈಗ ನಾವು ಬರ್ತ್ಡೇ ಆಚರಣೆ ಮಾಡಬೇಕಂದ್ರೂ ಕೂಡ ಚೈತ್ರ ಮಾಸ ಶುಕ್ಲ ಪಾಡ್ಯಂ ಅಂತ ಯಾರೂ ಹೇಳ್ತಾ ಇಲ್ಲ. ಈಗ ಎಲ್ಲರೂ ಕೂಡ ಈಗ ಆಂಗ್ಲ ಮಾನದ ಆಂಗ್ಲ ಆಂಗ್ಲ ವರ್ಷ, ಆಂಗ್ಲ ಸಂವತ್ಸರ ವರ್ಷದ ಪ್ರಕಾರ ನಾವು ನೋಡ್ತಾ ಇರ್ತೇವೆ. ಸೊ ಆ ವಿಷಯದಿಂದ ನೋಡಿದಾಗ ದ್ವಾದಶ ರಾಶಿಗಳಿಗೆ ಉತ್ತಮ ರೀತಿಯಲ್ಲಿ ಆದಾಯ ಎಷ್ಟು ಬರುತ್ತೆ, ಎಷ್ಟು ಖರ್ಚಾಗುತ್ತೆ, ಅವಮಾನನ ಅಥವಾ ಗೌರವ ಯಾವ ರಾಶಿಗೆ ಯಾವ ರೀತಿ ಅನುಕೂಲವ ಇದೆ, ಅದ್ಭುತವಾಗಿರುವಂತಹ ಆದಾಯವಿದೆ ಅಂತ ದ್ವಾದಶ ರಾಶಿಗಳ ಆದಾಯ, ವ್ಯಯ, ಗೌರವ, ಅವಮಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲಿಯೂ ಸ್ಕಿಪ್ ಮಾಡದೆ ನಮ್ಮ ವಿಡಿಯೋವನ್ನು ನೋಡ್ತೀರಾ ಅಂತ ಕೇಳ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿಯಾಗಿರುವಂತಹ ಕುಜ ಅಧಿಪತಿಯಾಗಿರುವಂತಹ ಸಾಡೇ ಸಾತಿನ ಮ ಈ ಮೊದಲನೆಯ ಹಂತದಲ್ಲಿರುವಂತಹ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಈ ಮುನ್ನೂರ ಅರವತ್ತೈದು ದಿನಗಳ ಕಾಲ ಒಂದು ವರ್ಷ ಏನು ಹೇಳ್ತೀವೋ ಈ ವರ್ಷದಲ್ಲಿ ಈ ಮುಖ್ಯವಾಗಿ ಅಶ್ವಿನಿ, ಭರಣಿ ಮತ್ತು ಕೃತಿಕಾ ನಕ್ಷತ್ರದ ಮೊದಲನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಮೇಷರಾಶಿಗೆ ಸೇರುತ್ತಾರೆ. ಅವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಅವರ ಆದಾಯವನ್ನು ನೋಡಿದರೆ ಅದ್ಭುತ ರೀತಿಯಲ್ಲಿದೆ, ಅದೃಷ್ಟ ಅಂತ ಹೇಳ್ಬೋದು. ಅದು ವಿಪರೀತವಾಗಿರುವಂತಹ ಧನಾಗಮನ ಇರುತ್ತೆ. ಯಾಕಂದರೆ ಇವರ ಆದಾಯವು ಹನ್ನೊಂದು, ಮಾಡುವಂತಹ ಖರ್ಚು ಐದು. ಏನು ಅದೃಷ್ಟ ನೋಡಿ, ಹನ್ನೊಂದು ಆದಾಯ, ಐದು ಖರ್ಚು, ಉಳಿತಾಯ ಹೂಡಿಕೆಗಳಿಗೆ ಸಾಕಷ್ಟು ಆದ ಆಗಿರೋದ್ರಿಂದ ಇವರಿಗೆ ಆದಾಯವು ಬರುವ ಆದಾಯ ಮಾರ್ಗಗಳು ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಒಳ್ಳೆಯದಾಗಲಿ. ಗೌರವ ಎರಡು, ಅವಮಾನ ನಾಲ್ಕು. ಈ ವಿಷಯದಿಂದ ಮೇಷರಾಶಿಯವರಿಗೆ ಅನಾವಶ್ಯಕವಾಗಿರುವಂತಹ ವಿಷಯಗಳಲ್ಲಿ ಅಥವಾ ಮಧ್ಯೆ ಏನಾದರೂ ಒಂದು ವಿಷಯ ನಡೀತಾ ಇರುವಂತಹ ಮಧ್ಯದಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಬೇಡ. ನಿಮ್ಮ ಕೆಲಸಗಳನ್ನು ನೀವು ಮಾಡುತ್ತಾ ನಿಮ್ಮ ಗೌರವಕ್ಕೆ, ಮರ್ಯಾದೆಗೆ, ಕೀರ್ತಿಗೆ ಧಕ್ಕೆ ಬರದಂಗೆ ನೋಡ್ಕೋಬೇಕಾಗಿರುತ್ತೆ. ಇನ್ನು ದ್ವಾದಶ ರಾಶಿಗಳಲ್ಲಿ ದ್ವಿತೀಯ ರಾಶಿ, ಎರಡನೇ ರಾಶಿಯಾಗಿರುವಂತಹ ಶುಕ್ರ ಅಧಿಪತಿಯಾಗಿರುವಂತಹ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಈ ವರ್ಷ ಅಂತ ನೋಡುವುದಾದರೆ, ಈ ವರ್ಷ ಆದಾಯವು ಐದು, ಮಾಡುವಂತಹ ಖರ್ಚು ಹದಿನಾಲ್ಕು. ಶುಕ್ರನ ರಾಶಿ ಅಲ್ವಾ, ವಿಲಾಸಮಯ ಜೀವನ, ವಿಲಾಸಗಳ ಮೇಲೆ ಖರ್ಚು, ಅದ್ಭುತವಾಗಿರುವಂತಹ ಒಂದು ಯೋಗ. ಶುಕ್ರನ ಆಶೀರ್ವಾದ ಅನುಗ್ರಹ ಅದೇ ರೀತಿ ಇರುತ್ತೆ. ವಿಪರೀತವಾಗಿರುವಂತಹ ವಿಲಾಸಮಯ ಖರ್ಚುಗಳು, ದುಬಾರಿ ಬಟ್ಟೆ, ದುಬಾರಿ ಆಭರಣ, ದುಬಾರಿ ಪರಿಕರಗಳು, ಒಂದ ಎರಡ. ಆದ್ದರಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷದಲ್ಲಿ ಖರ್ಚು ಜಾಸ್ತಿ ಇದೆ, ನೋಡಿಕೊಳ್ಳಿ. ಉಳಿತಾಯಗಳ ಕಡೆಗೆ, ಹೂಡಿಕೆಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗಿರುತ್ತೆ. ಅದೇ ರೀತಿ ಈ ವರ್ಷ ಮುಖ್ಯವಾಗಿ ಅನಾವಶ್ಯಕ ದುಂದು ವೆಚ್ಚಗಳನ್ನು ಮಾಡೋದು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ಫಿನಾನ್ಷಿಯಲ್ ಇಶ್ಯೂಸ್ ಬರ್ದಂಗೆ ನೋಡ್ಕೋಬಹುದಾಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಗೌರವ ಐದು ಮತ್ತು ಅವಮಾನ ನಾಲ್ಕು ಬ್ಯಾಲೆನ್ಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ಈ ಈ ಗೌರವ ಅವಮಾನ ವಿಷಯಗಳಲ್ಲಿ ಎರಡು ಆಲ್ಮೋಸ್ಟ್ ಗೌರವ ಪಾಲು ಜಾಸ್ತಿ ಆಗಿರೋದ್ರಿಂದ ನಿಮ್ಮ ಮಾತಿಗೆ ಬೆಲೆ ನಿಮಗೆ ಸಮಾಜದಲ್ಲಿ ಆಗಿರ್ಬೋದು, ನಿಮ್ಮ ಸಮಾ ಸಮುದಾಯದಲ್ಲಾಗಿರ್ಬೋದು ಅತ್ಯುನ್ನತವಾಗಿರುವಂತಹ ಒಂದು ಗುರುತಿಸುವಿಕೆ ಸಿಗತ್ತೆ, ಭಯ ಬೀಳಬೇಡಿ. ಇನ್ನು ತೃತೀಯ ರಾಶಿ ಆಗಿರುವಂತಹ ಮಿಥುನ ರಾಶಿ, ಬುಧ ಅಧಿಪತಿಯಾಗಿರುವಂತಹ ಮಿಥುನ ರಾಶಿಯಲ್ಲಿ ಮತ್ತು ಆದಾಯ ಯಾವ ರೀತಿ ಇದೆ, ಅವರ ಖರ್ಚು ಯಾವ ರೀತಿ ಇದೆ? ಬುಧನರ ಸ್ವಕ್ಷೇತ್ರ ಸ್ವ ಸ್ವರಾಶಿಯಾಗಿರುವಂತಹ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ ಮೂರು ನಾಲ್ಕು ಪಾದಗಳು, ಆರ್ದ್ರ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಮತ್ತು ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರು ಪಾದಗಳಲ್ಲಿ ಜನಿಸಿದವರು ಮಿಥುನ ರಾಶಿಗೆ ಸೇರುತ್ತಾರೆ. ಈ ಮಿಥುನ ರಾಶಿಯಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ ಗುರು ಲಗ್ನದಲ್ಲೇ ಸ್ಥಿರವಾಗಿದ್ದಾರೆ ಜೂನ್ವರೆಗೂ. ಮತ್ತು ಇವರಿಗೂ ಆದಾಯವು ಎಂಟು, ಮಾಡುವಂತಹ ಖರ್ಚು ಹನ್ನೊಂದು. ಸೊ ಇಲ್ಲಿಯೂ ನಿಮ್ಮ ಮಾಡುವಂತಹ ಕೆಲವೊಂದು ಗುರು ಲಗ್ನದಲ್ಲೇ ಇರುವಂತಹ ಸಂದರ್ಭಗಳಲ್ಲಿ ಉಪಯೋಗಕರ ಖರ್ಚುಗಳು ಇರುತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಗೃಹ ನಿರ್ಮಾಣ, ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಮಾಡುವಂತಹ ಖರ್ಚುಗಳು ಅಧಿಕವಾಗಿರುತ್ತೆ. ಇನ್ನು ಈ ಮಿಥುನ ರಾಶಿಯವರಿಗೆ ಈ ಪರ್ಟಿಕ್ಯುಲರ್ ಆಗಿ ಈ ವರ್ಷ ಅನಾವಶ್ಯಕವಾಗಿರುವಂತಹ ಜಗಳಗಳಿಗೆ ಮೂರು ಅಂದರೆ ಬೇರೆಯವರ ಬಗ್ಗೆ ಮಾತಾಡುವುದಕ್ಕೆ, ಈ ಬೇರೆಯವರ ವಿಷಯದಲ್ಲಿ ಇನ್ವಾಲ್ವ್ ಆಗೋದು ಬೇಡ. ಸೊ ನೀವು ಆಯಿತು, ನಿಮ್ಮ ಕೆಲಸ ಆಯಿತು ಅನ್ನುವ ರೀತಿಯಲ್ಲಿ. ಯಾಕಂದರೆ ಅವಮಾನ ಏಳು, ಗೌರವ ಕೇವಲ ಒಂದು ಅಂಕ ಮಾತ್ರ ತೋರಿಸ್ತಾ ಇದೆ. ಸಾಕಷ್ಟು ವಿಷಯಗಳಲ್ಲಿ ನೀವು ಅನಾವಶ್ಯಕವಾಗಿ ಮಾತಿನ ಮೂಲಕ ಸಮಸ್ಯೆಗಳು ಬರದಂತೆ, ಈ ಸ್ನೇಹಿತರು ಸಮುದಾಯಗಳಲ್ಲಾಗಿರ್ಬೋದು, ಒಂದು ಗುಂಪಿನಲ್ಲಿ ನಿಮ್ಮ ಮರ್ಯಾದೆಗೆ ಧಕ್ಕೆ ಬರದಂತೆ ನೋಡ್ಕೋಬೇಕಾಗಿರುತ್ತೆ ಈ ವರ್ಷ. ಇನ್ನು ಚತುರ್ಥ ರಾಶಿ ಚಂದ್ರ ಅಧಿಪತಿಯಾಗಿರುವಂತಹ ಚಂದ್ರನ ರಾಶಿಯಾಗಿರುವಂತಹ ಜಲರಾಶಿ, ಸ್ಥಿರವಾಗಿರುವಂತಹ ಮನಸ್ಸೇ ಇರಲ್ಲ ಇವರಿಗೆ, ಚಂಚಲತೆ, ಯಾವಾಗಲೂ ಬದಲಾವಣೆ ಬಯಸ್ತಾ ಇರುವಂತಹ ಕಟಕ ರಾಶಿ ಜಾತಕರಿಗೆ ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಕಟಕ ರಾಶಿಯವರಿಗೆ ಪುನರ್ವಸು ಮತ್ತು ನಾಲ್ಕನೇ ಪಾದ ಪುಷ್ಯಮಿ ಮತ್ತು ಆಶ್ಲೇಷ ನಕ್ಷತ್ರದ ದಲ್ಲಿ ಜನಿಸಿರುವಂತಹ ಜಾತಕರು ಕಟಕ ರಾಶಿಗೆ ಸೇರ್ತಾರೆ. ಇವರಿಗೆ ಆದಾಯ ಎರಡು, ಮಾಡುವಂತಹ ಖರ್ಚು ಹನ್ನೊಂದು, ಬಹಳಷ್ಟು ಡಿಫರೆನ್ಸ್ ಇದೆ. ಸೊ ಆದ್ದರಿಂದ ಖರ್ಚುಗಳ ಬಗ್ಗೆ ಸ್ವಲ್ಪ ಯೋಚನೆ ಇರಲಿ. ಮಾಡುವಂತಹ ಖರ್ಚುಗಳು ಲೋನ್ ತಗೊಳ್ಳೋದಾಗಿರ್ಬೋದು, ಅಥವಾ ಈ ಖರ್ಚಿನ ಯಾವಾಗ ಖರ್ಚು ಎಕ್ಸ್ಟ್ರೀಮಾಗಿ ಜಾಸ್ತಿ ಇರುತ್ತೋ, ಅಂದರೆ ದೀರ್ಘಕಾಲಿಕ ದೀರ್ಘಕಾಲ ಮಾಡುವಂತಹ ಒಂದು ಹೋಮ್ ಲೋನ್ ಆಗಿರ್ಬೋದು, ಒಂದು ವೆಹಿಕಲ್ ಲೋನ್ ಆಗಿರ್ಬೋದು, ಅಥವಾ ದೀರ್ಘಕಾಲ ಪಾವತಿ ಮಾಡುವಂತಹ ಲೋನುಗಳು ತಗೊಳ್ಳೋದಕ್ಕೆ ಅನು ಅವಶ್ಯ ಅವಕಾಶಗಳಿರುತ್ತೆ. ಈ ಗೌರವವು ನಾಲ್ಕು ಇದ್ದರೆ ಅವಮಾನವು ಏಳು ಭಾಗಗಳಲ್ಲಿ ನಿಮಗೆ ಸೂಚನೆ ಆಗ್ತಾ ಇದೆ. ಕಟಕ ರಾಶಿಯವರು ಮನಸ್ಕಾರಕ ಚಂದ್ರ, ಆದ್ದರಿಂದ ಭಾವೋದ್ವೇಗಗಳನ್ನು ಮಿತಿಯಲ್ಲಿ ಇಟ್ಕೋಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗಿರುತ್ತೆ ಅಂತ ಹೇಳ್ತಾ, ಮತ್ತೊಂದು ರಾಶಿ ಪಂಚಮ ರಾಶಿ ಆಗಿರುವಂತಹ ಸಿಂಹರಾಶಿ. ಸಿಂಹದಂತೆ ಗರ್ಜನೆ ಮಾಡ್ತಾ ಇರುವಂತಹ ನಮ್ಮ ಸಿಂಹರಾಶಿಯವರು ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಸ್ವಲ್ಪ ಅವರ ಜೋರು ಕಮ್ಮಿಯಾಗಿದೆ. ಮತ್ತು ಹೊಸ ವರ್ಷದಲ್ಲಿ ಅವರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಸಿಂಹರಾಶಿಯಲ್ಲಿ ಮಖ ನಕ್ಷತ್ರದ ನಾಲ್ಕು ಪಾದಗಳು, ಪುಬ್ಬ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ, ಉತ್ತರ ನಕ್ಷತ್ರದ ಮೊದಲನೇ ಪಾದದಲ್ಲಿ ಈ ಸಿಂಹರಾಶಿಯವರು ಜನಿಸುತ್ತಾರೆ. ಮುಖ್ಯವಾಗಿ ಇವರಿಗೆ ಈ ವರ್ಷ ಆದಾಯವು ಮತ್ತು ಮಾಡುವಂತಹ ಖರ್ಚು, ಆದಾಯಕ್ಕೆ ತಕ್ಕ ಖರ್ಚು, ಕಷ್ಟಕ್ಕೆ ತಕ್ಕ ಫಲ ಅನ್ನುವ ರೀತಿಯಲ್ಲಿ ಸಿಂಹರಾಶಿಯವರಿಗೆ ಒಂದು ರೀತಿ ಅದ್ಭುತ ಅನ್ಬೋದು. ಯಾಕಂದರೆ ಈಗ ಎಲ್ಲನೂ ಕೂಡ ಕಂಟ್ರೋಲಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಪ್ರತಿಯೊಂದು ವಿಷಯದಲ್ಲಿ ತುಂಬ ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಇಂದಿನ ದಿನಗಳ ರೀತಿಯಲ್ಲಿ ಅತಿ ಅತಿರೇಕಕ್ಕೆ ಕ್ಷಣಿಕಾವೇಶ ನಿರ್ಧಾರಗಳು ಮಾಡುವುದನ್ನು ಕಮ್ಮಿ ಮಾಡಿ, ಈಗಾಗಲೇ ಅವರಿಗೆ ಕೆಲವೊಂದು ವ್ಯಕ್ತಿಗಳ ನಿಜ ಮುಖವಾಡ ಗೊತ್ತಾಗಿ ಯಾರ ಜೊತೆ ಯಾವ ರೀತಿ, ಯಾರು ನಮ್ಮವರು ಅನ್ನುವಂತಹ ವಿಷಯಗಳು ಅವಗತವಾಗಿ ಎಲ್ಲ ವಿಷಯಗಳನ್ನು ಬ್ಯಾಲೆನ್ಸ್ಡಾಗಿ ಹೋಗ್ತಾ ಇರ್ತಾರೆ. ಅದೇ ರೀತಿ ಇವರಿಗೆ ಈ ಆದಾಯ ಖರ್ಚುಗಳು ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸ್ಡ್ ಆಗಿದೆ. ಇನ್ನು ಗೌರವ ಅವಮಾನವೂ ಕೂಡ ತುಂಬ ಬ್ಯಾಲೆನ್ಸ್ಡ್ ಆಗಿದೆ. ಅಲ್ಲಿಯೂ ಕೂಡ ಗೌರವ ಏಳು, ಅವಮಾನ ಏಳು. ಆದ್ದರಿಂದ ಒಂದು ರೀತಿ ಎಲ್ಲವೂ ಕೂಡ ಸಮಾನವಾಗಿ ಇರುತ್ತೆ. ಯಾವುದೇ ವಿಷಯದಲ್ಲಿ ಆತಂಕ ಬೀಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಮತ್ತೊಂದು ರಾಶಿ ಸಿಂಹರಾಶಿ ಆದ ಮೇಲೆ ಆದ ಮೇಲೆ ಕನ್ಯಾ ರಾಶಿ, ಬುಧ ಅಧಿಪತಿಯಾಗಿರುವಂತಹ ಮತ್ತೊಂದು ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚರಾಗ್ತಾರೆ. ಮತ್ತು ಈ ರಾಶಿಯವರಿಗೆ ಈ ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕು ಪಾದಗಳಲ್ಲಿ, ಹಸ್ತ ನಕ್ಷತ್ರದ ನಾಲ್ಕು ಪಾದಗಳು, ಚಿತ್ತ ನಕ್ಷತ್ರದ ಮೊದಲನೇ ಎರಡನೇ ಪಾದದಲ್ಲಿ ಜನಿಸಿದವರು ಈ ಕನ್ಯಾ ರಾಶಿಗೆ ಸೇರ್ತಾರೆ. ಇವರಿಗೆ ಆದಾಯವು ಎಂಟು, ಮಾಡುವಂತಹ ಖರ್ಚು ಹನ್ನೊಂದು. ಪರವಾಗಿಲ್ಲ, ಆದಾಯಕ್ಕೆ ಮೀರಿ ಸ್ವಲ್ಪ ಮೊತ್ತದಲ್ಲಿ ಖರ್ಚುಗಳಿದ್ದರೂ ಆ ಆದಾಯಕ್ಕೆ ಖರ್ಚುಗಳಿಗೆ ತಕ್ಕಂತೆ ತಮ್ಮ ಆದಾಯ ಮಾರ್ಗಗಳನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಇನ್ಕಮ್ ಸೋರ್ಸಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಇತರ ಮಾರ್ಗಗಳಿಂದ ಆದಾಯವನ್ನು ಪಡೆಯೋದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ. ನ ಗೌರವವು ಅವಮಾನವು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾರೆ. ಯಾವುದೇ ರೀತಿ ಆತಂಕ ಬೀಳುವಂತಹ ಅವಶ್ಯಕತೆ ಇಲ್ಲ. ಗೌರವ ಮೂರು, ಅವಮಾನವು ಮೂರು ಅಂತ ಕನ್ಯಾ ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಸ್ಥಿರವಾಗಿ ಇರುತ್ತೆ. ಮತ್ತು ಮತ್ತೊಂದು ರಾಶಿ ತುಲಾ ರಾಶಿ ಜಾತಕರು, ಶುಕ್ರ ಅಧಿಪತಿಯಾಗಿರುವಂತಹ ತುಲಾ ರಾಶಿಯಲ್ಲಿ ಚಿತ್ತಾ ನಕ್ಷತ್ರದ ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಸ್ವಾತಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು, ವಿಶಾಖ ನಕ್ಷತ್ರದ ಮೊದಲನೇ ಮೂರು ಪಾದಗಳಲ್ಲಿ ಜನಿಸಿದವರಿಗೆ ಮತ್ತು ಎರಡು ಸಾವಿರದ ಇಪ್ಪತ್ತಾರು ಶುಭ ನೀಡುತ್ತಾ ವರವನ್ನು ಕೊಡುತ್ತಾ ಅಂದರೆ ಅದ್ಭುತವಾಗಿ ಆದಾಯವು ಐದು, ವ್ಯಯವು ಹದಿನಾಲ್ಕು. ಶುಕ್ರನ ರಾಶಿ ಅಗೈನ್ ನಮ್ಮ ವೃಷಭ ರಾಶಿಯ ರೀತಿಯಲ್ಲಿ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ತಮ್ಮತನವನ್ನು ತೋರಿಸುವುದಕ್ಕೆ ಕೆಲವೊಂದು ದುಬಾರಿ ಬಟ್ಟೆಗಳಾಗಿರ್ಬೋದು, ದುಬಾರಿ ಪರಿಕರಗಳಾಗಿರುವ ಆಭರಣಗಳಾಗಿರ್ಬೋದು, ಅಥವಾ ವಿಲಾಸಮಯ ಜೀವನವನ್ನು ಇಷ್ಟಪಡುವಂತಹ ವ್ಯಕ್ತಿಗಳು ಈ ವರ್ಷ ಸ್ವಲ್ಪ ಖರ್ಚುಗಳನ್ನು ಮಿತಿಯಲ್ಲಿ ಇಟ್ಕೊಂಡು ಕೆಲವೊಂದು ಹೂಡಿಕೆಗಳು ಉಳಿ ಉಳಿತಾಯಗಳ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ವರ್ಷ ಗೌರವದ ವಿಷಯದಲ್ಲಿ ಅದ್ಭುತವಾಗಿರುತ್ತೆ. ಗೌರವ ಆರು, ಅವಮಾನ ಮೂರು ಇರೋದರಿಂದ ಇವರ ಮಾತಿಗೆ ಇವರಿಗಿರುವಂತಹ ಗೌರವ, ಕೀರ್ತಿ, ಹುದ್ದೆ, ಅಧಿಕಾರ ಪಡೆಯೋದಕ್ಕೆ ಸಾಕಷ್ಟು ವಿಷಯಗಳಲ್ಲಿ ಇವರ ಮಾತನ್ನು ತುಂಬ ಜನ ಫಾಲೋ ಮಾಡೋದಕ್ಕೆ, ಈ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ರೀತಿಯಲ್ಲಿ ಹುದ್ದೆಗಳನ್ನು ಅಲಂಕರಿಸುವುದಕ್ಕೆ ತುಲಾರಾಶಿಯವರಿಗೆ ಈ ವರ್ಷ ಅದ್ಭುತವಾಗಿರುತ್ತೆ. ಇನ್ನು ಮತ್ತೊಂದು ರಾಶಿ ಕುಜನ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿ. ಕೆಂಪು, ಮಂಗಳ, ಅಂಗಾರಕ ಏನು ಹೇಳ್ತೀವೋ ಈ ವೃಶ್ಚಿಕ ರಾಶಿಯವರಿಗೆ ಮಾತೇ ಒಂದು ಆಯುಧ, ಮಾತೇ ಒಂದು ಶಾಪನೂ ಹೌದು, ವರಾನೂ ಹೌದು. ಮಾತಿನಿಂದ ಸಾಕಷ್ಟು ಸಮಸ್ಯೆಗಳು ತಂದುಕೊಳ್ತಾ ಇರುವಂತಹ ಕೆಲವೊಂದು ವಿಷಯಗಳನ್ನು ನೇರವಾಗಿ ಸ್ಪಷ್ಟವಾಗಿ ಇದ್ದಿದ್ದಂಗೆ ಮನಸ್ಸಿನಲ್ಲಿ ಯಾವುದೇ ಕಲ್ಮಶವಿಲ್ಲದೆ ಮಾತಾಡುವಂತಹ ಪ್ರಾಮಾಣಿಕರಾಗುವಂತಹ ವ್ಯಕ್ತಿಗಳು ಈ ವೃಶ್ಚಿಕ ರಾಶಿಯವರು. ಇವರಿಗೆ ಮತ್ತೆ ಎರಡು ಸಾವಿರದ ಇಪ್ಪತ್ತಾರು ಯಾವ ರೀತಿ ಇರುತ್ತೆ ಅಂದರೆ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಜ್ಯೇಷ್ಠ ನಕ್ಷತ್ರದ ಮೊದಲ ಒಂದು, ಎರಡು, ಮೂರು, ನಾಲ್ಕು ಪಾದಗಳಲ್ಲಿ ಜನಿಸಿದವರು ಈ ವೃಶ್ಚಿಕ ರಾಶಿಗೆ ಸೇರ್ತಾರೆ. ಇವರಿಗೆ ಈ ವರ್ಷ ಆದಾಯವ ಅದ್ಭುತ ರೀತಿಯಲ್ಲಿದೆ. ಹನ್ನೊಂದು ಆದಾಯ, ಮಾಡಬೇಕಾಗಿರುವಂತಹ ಖರ್ಚು ಕೇವಲ ಐದು. ನೋಡಿ, ಅದ್ಭುತ ರೀತಿಯಲ್ಲಿ ಒಂದು ರೀತಿ ಆ ಹಣಕಾಸಿನ ವಿಷಯಗಳಲ್ಲಿ ರಾಜಯೋಗ, ಆಕಸ್ಮಿಕ ಧನಲಾಭ, ಆಕಸ್ಮಿಕ ಅಂದರೆ ಆದಾಯ ಅದ್ಭುತ ರೀತಿಯಲ್ಲಿದೆ. ಬಟ್ ಮಾಡುವಂತಹ ಖರ್ಚುಗಳು ತುಂಬ ಕಮ್ಮಿ ಇರೋದರಿಂದ ಕೆಲವೊಂದು ಆದಾಯ ಮಾರ್ಗಗಳು ಆಗಿರಬಹುದು, ಆಕಸ್ಮಿಕ ಧನಯೋಗ ಅನ್ನೋದು ಇವರಿಗೆ ಗೋಚಾರವಾಗ್ತಾ ಇದೆ. ಇನ್ನು ಗೌರವ ಎರಡು, ಅವಮಾನ ಆರು ಇರೋದರಿಂದ ಇವರು ಮಾತಿನಿಂದ ಸಮಸ್ಯೆಗಳು ತರುತ್ತಾ ಇರೋದರಿಂದ ಮಾತಿನ ಬಗ್ಗೆ ಗಮನ ಇರಲಿ. ಅನಾವಶ್ಯಕವಾಗಿರುವಂತಹ ವಿವಾದಗಳ ಕಡೆಗೆ ಮೂಗು ತೋರ್ಸೋಕೆ ಹೋಗಬೇಡಿ, ತಲೆ ಹಾಕೋಕ್ಕೆ ಹೋಗಬೇಡಿ. ನೀವಾಯಿತು, ನಿಮ್ಮ ಕೆಲಸ ಆಯಿತು. ಬಟ್ ಯಾರೇನು ಹೇಳಿದ್ರು ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಈ ವಿಷಯದಲ್ಲಿ ದೃಷ್ಟಿಯಲ್ಲಿಟ್ಕೊಂಡು ಈ ಕೆಲವೊಂದು ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ನಾಲ್ಕು ಜನರ ಬಾಯಿನಲ್ಲಿ ನಿಮ್ಮ ಹೆಸರು ಬರಬಾರ್ದು, ಅದು ಕೆಟ್ಟ ರೂಪದಲ್ಲಿ ಬರಬಾರ್ದು, ನೆಗೆಟಿವಿಟಿ ಅನ್ನೋದು ಇರಬಾರ್ದು ಅಂತ ಹೇಳ್ತಾ, ಮತ್ತೊಂದು ರಾಶಿ ಧನಸ್ಸು ರಾಶಿಯವರಿಗೆ ಈ ವರ್ಷ ಮೂಲ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕು ಪಾದಗಳಲ್ಲಿ, ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಮತ್ತು ಉತ್ತರಾಷಾಢ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸ್ ಜನಿಸಿದವರು ಗುರು ಅಧಿಪತಿಯಾಗಿರುವಂತಹ ಧನಸ್ಸು ರಾಶಿಯವರಿಗೆ ಕೂಡ ಈ ವರ್ಷದ ಅದ್ಭುತ ರಾಶಿ ಅಂತ ಹೇಳ್ಬೋದು. ಯಾಕಂದರೆ ಇವರ ಆದಾಯ ಹದಿನಾಲ್ಕು, ಮಾಡುವಂತಹ ಖರ್ಚು ಹನ್ನೊಂದು. ಸೊ ಆದ್ದರಿಂದ ಆದಾಯದ ಪಾಲು ಬರುವಂತಹ ಈ ವಿದ್ಯಾ, ಉದ್ಯೋಗ, ವ್ಯಾಪಾರಾದಿ ವಿಷಯಗಳ ಮುಖಾಂತರ ಲಾಭಗಳು ಪಡೆಯಬಹುದು. ಇವರ ಜ್ಞಾನ, ಇವರ ಆಯ್ಕೆ ಮಾಡಿಕೊಂಡಿರುವಂತಹ ಕೆಲವೊಂದು ಕ್ಷೇತ್ರಗಳಲ್ಲಿ ಅದ್ಭುತ ರೀತಿಯಲ್ಲಿ ಗೌರವವನ್ನು ಪಡೆಯಬಹುದು. ಆರ ಯಾಕಂದರೆ ಗೌರವವು ಅದ್ಭುತ ರೀತಿಯಲ್ಲಿದೆ, ಅವಮಾನವೂ ಅದಕ್ಕೆ ತಕ್ಕಂತೆ ಇದೆ. ಸೊ ಯಾವುದೇ ಸಮಸ್ಯೆ ಇಲ್ಲ. ಸೊ ಆದ್ದರಿಂದ ಗೌ ಗೌರವ ಐದು, ಅವಮಾನ ಆರು ಅಂತ ಹೇಳಬಹುದು. ಇನ್ನು ಮತ್ತೊಂದು ರಾಶಿ ಮಕರ ರಾಶಿ. ಗ ಕಳೆದ ಎಂಟು ವರ್ಷಗಳಿಂದ ಸಾಡೆ ಸಾತಿನ ಅನುಭವ, ದ್ವಿತೀಯ ರಾಹು ಇತ್ಯಾದಿ ವಿಷಯಗಳಿಂದ ತುಂಬ ಸಂಕಷ್ಟಗಳು, ಕೌಟುಂಬಿಕ ವಿಷಯಗಳಲ್ಲಿ, ವೃತ್ತಿ ಉದ್ಯ ಉದ್ಯೋಗ ವ್ಯಾಪಾರ ವಿಷಯಗಳಲ್ಲಿ ಸಾಕಷ್ಟು ಆತಂಕಗಳು, ಕಷ್ಟಗಳು, ನಷ್ಟಗಳು ನೋಡಿರುವಂತಹ ಮಕರ ರಾಶಿಯವರಿಗೆ ಈ ವರ್ಷ ಆದಾಯವು ಎರಡು, ಮಾಡುವಂತಹ ಖರ್ಚು ಎಂಟು, ರ ಗೌರವವು ಒಂದು, ಅವಮಾನ ಆರು ಅನ್ನುವ ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಇನ್ನೂ ದ್ವಿತೀಯ ರಾಹು ಕೆಲವೊಂದು ವಿಷಯಗಳಲ್ಲಿ, ಕೌಟುಂಬಿಕ ವಿಷಯಗಳಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಿ ನಡೀತಾ ಇರುವಂತಹ ವಿಷಯಗಳು, ನಿಮ್ಮ ಕುಟುಂಬಸ್ಥರೇ, ಯಾಕಂದರೆ ರಾಹು ಹದಿನೆಂಟು ತಿಂಗಳಿರ್ತಾರೆ. ಸೊ ಆ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಈ ಕೆಲವೊಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆಯುವಂತಹ ಕೆಲವೊಂದು ರ ಪ ವೈಯಕ್ತಿಕ ವಿಷಯಗಳು ಹೊರಗಡೆ ಹೋಗ್ದಂಗೆ ನೋಡ್ಕೋಬೇಕಾಗಿರುತ್ತೆ. ಕುಟುಂಬ ಸದಸ್ಯರ ಜೊತೆ ತುಂಬ ಅನ್ಯೋನ್ಯತೆ ಪ್ರೀತಿಯಿಂದ ಇರಬೇಕಾಗಿರುತ್ತೆ. ನ ಇವರಿಗೆ ಮುಖ್ಯವಾಗಿ ಆದಾಯ ಎರಡು, ಮಾಡುವಂತಹ ಖರ್ಚು ಎಂಟು, ಗೌರವ ಒಂದು, ಅವಮಾನ ಆರು. ಸೊ ನೀವು ಕೆಲವೊಂದು ವಿಷಯಗಳಲ್ಲಿ, ವೈಯಕ್ತಿಕ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಕುಂಭರಾಶಿ, ಸಾಡೆ ಸಾತಿನ ಕೊನೆಯ ಹಂತ ನಡೀತಾ ಇರುವಂತಹ ಕುಂಭರಾಶಿ, ರಾಶ್ಯಾಧಿಪತಿ ಶನಿಯ ಇರುವಂತಹ ಈ ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರದ ಮೂರು ನಾಲ್ಕು ಪಾದಗಳು, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ, ಪೂರ್ವಭಾದ್ರ ನಕ್ಷತ್ರದ ಒಂದು ಎರಡು ಮೂರು ಪಾದಗಳಲ್ಲಿ ಜನಿಸಿದವರು. ಈ ವರ್ಷ ಈ ಆದಾಯ ಎರಡು, ಯಾಕಂದರೆ ಇವರಿಗೆ ಸಾಡೆ ಸಾತಿನ ಕೊನೆಯ ಹಂತ ನಡೀತಾ ಇದೆ. ಕೆಲಸ ಕೈ ಹಿಡಿದಿರುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಅವಮಾನಗಳು, ಆತಂಕಗಳು, ಡಿಲೇ, ತುಂಬ ವಿಳಂಬತೆ ಅನ್ನೋದು ನೋಡ್ತಾ ಇದ್ದಾರೆ. ಸಾಕಷ್ಟು ಕಡೆ ಇವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ಪಡೆದೇ ಈ ವರ್ಷ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಅನ್ನೋದು ಕಮ್ಮಿ ಇದೆ. ಆದಾಯ ಎರಡು, ವ್ಯಯ ಮಾಡುವಂತಹ ಖರ್ಚು ಎಂಟು. ಇನ್ನು ಗೌರವ ಅದ್ಭುತವಾಗಿದೆ, ಮಾತಿಗೆ ಬೆಲೆ ಇರುತ್ತೆ, ಇವರ ಹೆಸರಿಗೆ ಗೌರವ ಪ್ರತಿಷ್ಠೆ ಹುದ್ದೆಗಳು ಅನ್ನೋದು ಬರುತ್ತೆ. ಆದರೆ ಅವಮಾನ ತುಂಬ ಕಮ್ಮಿ, ಎರಡಿದೆ. ಆದ್ದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೀವು ಮ ಗಳಿಸಿರುವಂತಹ ಈ ಒಳ್ಳೆಯ ಹೆಸರು, ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರೇ, ತ್ಯಾಗಕ್ಕೆ ಮತ್ತೊಂದು ಹೆಸರೇ ಕುಂಭರಾಶಿ ಅನ್ನೋದನ್ನು ಈ ವರ್ಷ ಅದನ್ನು ಪ್ರೂವ್ ಮಾಡ್ತೀರಾ, ಯಾವುದೇ ಸಂದೇಹ ಇಲ್ಲ. ಇನ್ನು ಮೀನರಾಶಿ, ಲಗ್ನದಲ್ಲೇ ಶನಿ ಪರಮಾತ್ಮ ಕೂತು, ಗುರು ಚತುರ್ಥ ಗುರು ಬಲ ಅಷ್ಟಕ್ಕಷ್ಟೇ ಇರುವಂತಹ ರಾಶ್ಯಾಧಿಪತಿ ಗುರುಬಲ ಅಷ್ಟಕ್ಕಷ್ಟೇ ಇರುವಂತಹ ಮೀನರಾಶಿಯವರಿಗೆ ದ್ವಿತೀಯ ಅರ್ಥದಲ್ಲಿ ಕೆಲವೊಂದು ಅನುಕೂಲವಾಗಿರುವಂತಹ ವಿಷಯಗಳು ನಡೆಯುತ್ತೆ. ಆದರೆ ಈ ಮೀನರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದ, ಉತ್ತರಾಭಾದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ, ರೇವತಿ ನಕ್ಷತ್ರದ ನಾಲ್ಕೂ ಪಾದಗಳಲ್ಲಿ ಜನಿಸಿದವರು ಮೀನರಾಶಿಗೆ ಸೇರ್ತಾರೆ. ಈ ವರ್ಷ ಪರವಾಗಿಲ್ಲ. ಆದಾಯ ಹದಿನಾಲ್ಕು, ಮಾಡುವಂಥ ಖರ್ಚು ಹನ್ನೊಂದು. ಸೊ ಒಂದು ರೀತಿ ನೋಡಿದ್ರೆ ಸ್ವಲ್ಪ ಅನಾವಶ್ಯಕ ಖರ್ಚುಗಳನ್ನು, ಏಕೆಂದರೆ ಕಳೆದ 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 ದಿನಗಳಿಂದ ಕಲಿತಿರುವಂತಹ ಕೆಲವೊಂದು ಪಾಠಗಳಿಂದ ದುಂದು ವೆಚ್ಚಗಳನ್ನು ಕಮ್ಮಿ ಮಾಡ್ಕೊಳ್ತಾರೆ, ಅನಾವಶ್ಯಕ ವಿಷಯಗಳನ್ನು ದೂರ ಇಡ್ತಾರೆ, ತಮ್ಮನ್ನು ತಾವು ಸಂಸ್ಕಾರ ಮಾಡ್ತಾ ಸಂಸ್ಕಾರವನ್ನು ಗೊಳಿಸ್ಕೊಳ್ತಾರೆ, ಕೆಲವೊಂದು ದುಶ್ಚಟಗಳಿಂದ ದೂರ ಇರ್ತಾರೆ, ಕೆಲವೊಂದು ಆಕರ್ಷಣೆಗಳಿಂದ ದೂರ ಬರುತ್ತಾರೆ. ಅವರಿಗೆ ಜೀವನ ಅಂದರೆ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಆಗಿರೋದ್ರಿಂದ ಈ ವರ್ಷ ಮೀನರಾಶಿಯವರಿಗೆ ಆದಾಯ ಅದ್ಭುತವಾಗಿದೆ. ಹದಿನಾಲ್ಕು ಆದಾಯ ಮಾಡುವಂತಹ ಖರ್ಚು ಹನ್ನೊಂದು. ಇನ್ನು ಗೌರವ ಪಾಲು ಕೂಡ ಅದ್ಭುತ ರೀತಿಯಲ್ಲಿ ಮೀನರಾಶಿಯವರಿಗೆ ಏಳು ಗೌರವ, ಅವಮಾನ ಎರಡು. ಸೊ ಎಲ್ಲಿ ಹೋದ್ರೂ ನಿಮ್ಮ ಮಾತಿಗೆ, ನಿಮ್ಮ ಹೆಸರಿಗೆ, ಬಟ್ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಡಿಲೇ ಆದ್ರೂ ಕಂಪ್ಲೀಟ್ ಆದ್ರೂ ಕೂಡ ಕೊನೆಯದಲ್ಲಿ ನಿಮ್ಮದೇ ಯಶಸ್ಸು ಅನ್ನೋದಾಗಿರುತ್ತೆ. ನೋಡಿದ್ದೀರಲ್ವ, ದ್ವಾದಶ ರಾಶಿಗಳಿಗೆ ಆದಾಯ, ವ್ಯಯ, ಗೌರವ, ಅವಮಾನಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಇದೇ ರೀತಿ ಪರ್ಟಿಕ್ಯುಲರ್ ಆಗಿ ಒಂದೇ ವಿಷಯ ನೆನ್ಪಿಟ್ಕೋಬೇಕಾಗಿರುತ್ತೆ. ಆದಾಯ ಆದಾಯ ಮಾರ್ಗಗಳನ್ನು ಹೆಚ್ಚಿಸಿಕೊಳ್ಳುವುದು, ಖರ್ಚು ದುಂದು ವೆಚ್ಚಗಳನ್ನು ಕಮ್ಮಿ ಮಾಡಿಕೊಳ್ಳೋದು, ಅನಾವಶ್ಯಕವಾಗಿರುವಂತಹ ಖರ್ಚುಗಳನ್ನು ಕಮ್ಮಿ ಮಾಡಿಕೊಳ್ಳೋದು, ಗೌರವ ಅನಾವಶ್ಯಕವಾಗಿರುವಂತಹ ವಿವಾದಗಳಿಗೆ ಮಾತಿನಲ್ಲಿ ಗಮನ ಇಟ್ಕೊಂಡು ಮಾತನಾಡುವಂತಹ ಸಂದರ್ಭಗಳಲ್ಲಿ ನಾವು ಹುಷಾರಾಗಿರಬೇಕಾಗುತ್ತೆ. ಅವಮಾನ, ಎಲ್ಲಿಯಾದರೂ ನಮ್ಮ ಸ್ವಾಭಿಮಾನಕ್ಕೆ ಅಥವಾ ನಮ್ಮನ್ನು ಕೀಳಾಗಿ ನೋಡುವಂತಹ ಸಂದರ್ಭಗಳಿಂದ ದೂರ ಸೆಳೆಯೋದು, ಅಂತಹ ವ್ಯಕ್ತಿಗಳಿಗೆ ಪ್ರದೇಶಗಳಿಗೆ ದೂರ ಬರುವುದರಿಂದ ಸಾಕಷ್ಟು ಸಮಸ್ಯೆಗಳಿಂದ ಪಾರಾಗಬಹುದು ಅಂತ ಹೇಳ್ತಾ, ಈ ವರ್ಷ ದ್ವಾದಶ ರಾಶಿಗಳಿಗೂ ಆ ಸರ್ವೇಶ್ವರನ, ಆ ಪರಮಾತ್ಮನ, ಪರಮೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.